ಮತ್ತೊಂದು ಕಡೆ ಹಾಸನ ಜಿಲ್ಲೆಯಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ತಡೆಗೋಡೆ ಕುಸಿತಗೊಂಡಿದೆ. ಕಾಂಕ್ರೀಟ್ ರಸ್ತೆಯ ತಡೆಗೋಡೆ ಸಂಪೂರ್ಣ ಕುಸಿತಗೊಂಡಿದೆ. ಸಕಲೇಶಪುರ ತಾಲೂಕು ಗುಲಗಳೆಲೆಯ ರಾಟೆಮನೆ ಬಳಿ ಈ ಘಟನೆ ನಡೆದಿದೆ. 40 ಅಡಿಯಷ್ಟು ಎತ್ತರಕ್ಕೆ ತಡೆಗೋಡೆಯನ್ನ ನಿರ್ಮಿಸಲಾಗಿತ್ತು. ಆದರೆ ರಾತ್ರಿ ಸುರಿದ ಭಾರೀ ಮಳೆಗೆ ಆ ತಡೆಗೋಡೆನೇ ಕುಸಿದು ಬಿದ್ದಿದೆ. ತಡೆಗೋಡೆ ಕುಸಿದು ಬೀಳ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಕಾಂಕ್ರೀಟ್ ರಸ್ತೆಯ ತಡೆಗೋಡೆ ಸಂಪೂರ್ಣವಾಗಿ ಈಗ ಕುಸಿತಗೊಂಡಿದೆ. ನೀರಿನ ರಭಸ ಹೇಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ.
ಸಕಲೇಶಪುರ ಭಾಗದಲ್ಲಿ ಕಳೆದ 3 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿಯುತ್ತಿರುವ ಪರಿಣಾಮ ಸಾಕಷ್ಟು ಆಸ್ತಿಪಾಸ್ತಿ ಹಾನಿಯಾಗಿದೆ. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ರಸ್ತೆ ಸಹ ಕುಸಿತವನ್ನು ಕಂಡಿದೆ. ನಾವೀಗ ಸಕಲೇಶಪುರ ತಾಲೂಕಿನ ಗುಲಗಳಲೆ ಸಮೀಪ ಇದ್ದೇವೆ. ನೀವಿಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಗಿರುವಂತಹ ಅನಾಹುತವನ್ನು ನೋಡ್ಬೋದು. ಇಲ್ಲಿ ರಸ್ತೆ ಕುಸಿತವನ್ನು ಕಂಡಿದೆ. ಭಾರೀ ಪ್ರಮಾಣದಲ್ಲಿ ನೀರು ತೋಟದಿಂದ ಆಚೆ ಬರ್ತಾ ಇದೆ. ಅದರ ಜೊತೆಗೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ 75ರ ರಸ್ತೆಯೇ ಭಾರೀ ಪ್ರಮಾಣದಲ್ಲಿ ಕುಸಿತವನ್ನು ಕಂಡಿದೆ. ಸುಮಾರು 20ರಿಂದ 30 ಅಡಿಯವರೆಗೆ ಕುಸಿತವನ್ನು ಕಂಡಿರೋದನ್ನು ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡಬಹುದಾಗಿದೆ. ಇದು ಸಕಲೇಶಪುರ ತಾಲೂಕಿನ ಗುಲುಗಳಲೆ ಸಮೀಪ ನಡೆದಿರುವಂತಹ ಘಟನೆ. ಈ ಒಂದು ಘಟನೆ ಸಂಭವಿಸಿದ ನಂತರದಲ್ಲಿ ಸಕಲೇಶಪುರ ತಾಲೂಕು AC ಆದಂಥ ಶ್ರುತಿಯವರು ಸಹ ಸ್ಥಳಕ್ಕೆ ಬಂದು ವೀಕ್ಷಣೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ತೋಟವೂ ಸಹ ನೀರಿನಿಂದ ತುಂಬಿದೆ. ಇಲ್ಲಿ ನೀರು ಹೊರಭಾಗಕ್ಕೆ ಹೋಗ್ತಾ ಇಲ್ಲ. ಹೀಗಾಗಿ ತೋಟವೂ ಸಹ ಹಾನಿಯಾಗಿದೆ. ನೀವಿಲ್ಲಿ ತೋಟದಲ್ಲಿ ಆಗಿರುವಂಥ ನೀರು ನಿಂತು ಆಗಿರುವಂಥ ಹಾನಿಯನ್ನು ಸಹ ಗಮನಿಸಬಹುದಾಗಿದೆ. ಈಗ ಸಕಲೇಶಪುರ AC ಆದಂಥ ಶ್ರುತಿಯವರು ಸಹ ಸ್ಥಳಕ್ಕೆ ಬಂದು ವೀಕ್ಷಣೆಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಆಗಿರುವಂಥ ಹಾನಿಯ ಬಗ್ಗೆ ಸಹ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. AC ಶ್ರುತಿಯವ್ರನ್ನ ಮಾತಾಡಿಸ್ತೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನಲ್ಲಿ ಆಗಿರುವಂಥ ಆಸ್ತಿಪಾಸ್ತಿ ಹಾನಿ ಬಗ್ಗೆ ಜೊತೆಗೆ ಜನ ಜಾನುವಾರು ಹಾನಿ ಏನಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡಿತೇನೆ. ಮೇಡಮ್ ನಮಸ್ತೆ. ಈಗ ಸಕಲೇಶಪುರದಲ್ಲಿ ಭಾರಿ ಮಳೆಯಿಂದ ಯಾವ್ಯಾವ ರೀತಿ ಹಾನಿ ಉಂಟಾಗಿದೆ?
ಅದೇ ಈಗ ನಮಗೆ ಮಳೆಯಿಂದ ಹಲವಾರು ಕಡೆ ಮನೆಗಳು ಕುಸಿತಾ ಇದೆ. ಅದನ್ನು ಇಮಿಡಿಯೇಟಾಗಿ ನಮ್ಮ VRIಸು ವಿಸಿಟ್ ಮಾಡಿ ನಮಗೆ ರಿಪೋರ್ಟ್ ಕೊಡ್ತಿದ್ದಾರೆ. ತಹಸೀಲ್ದಾರು ಸಹ ವೆರಿಫೈ ಮಾಡಿ ಅದಕ್ಕೆ ಪೇಮೆಂಟು ಸಹ ಮಾಡ್ತಾ ಇದ್ದೀವಿ. ಇನ್ನು ಅದ್ರ ಜೊತೆಗೆ ನಮಗೆ ಏನು NH road construction ಆಗ್ತಾ ಇರೋದ್ರಿಂದ ಬೆಂಗಳೂರು ಮಂಗಳೂರು ಹೈವೇಯಲ್ಲಿ ಒಂದಷ್ಟು ಕಡೆ ಮಣ್ಣು ಕುಸಿತಾ ಇದೆ ಅನ್ನೋ ಕಂಪ್ಲೇಂಟ್ಸ್ ಇದೆ. ಅದನ್ನು ಸಹ NH authorities ಇಮಿಡಿಯೇಟಾಗಿ ವಿಸಿಟ್ ಮಾಡಿ ಅಡ್ರೆಸ್ ಮಾಡ್ತಿದ್ದಾರೆ. ಈಗ ಮಳೆ ಜಾಸ್ತಿ ಇರೋದ್ರಿಂದ ಇಮಿಡಿಯೇಟಾಗಿ ಸರಿಪಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಎಲ್ಲೆಲ್ಲ ಆ ಥರದ ಪ್ರಾಬ್ಲಮ್ ಇದೆಯೋ ಅಂಥ ಕಡೆ ಟ್ರಾಫಿಕ್ ಡೈವರ್ಷನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಸಹ ಗುಳಗಳಲೆ ಹತ್ರ ಏನು ಇಲ್ಲಿ ಮಣ್ಣು ಕುಸಿದು ಇದಾಗಿತ್ತು, ಇದಕ್ಕೆ ಟ್ರಾಫಿಕ್ ಡೈವರ್ಷನು ಮಾಡಿದ್ದಾರೆ. ಪ್ಲಸ್ ಇದಕ್ಕೆ ರಿವೆಟ್ಮೆಂಟು ಸಹ ಮಾಡಿ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ.
ಅದೇ ಆ ಥರ ರೋಡ್ ಕುಸಿದಿರೋ ಹತ್ರ ಎಲ್ಲೆಲ್ಲಿ ಕ್ರಾಪ್ ಡ್ಯಾಮೇಜಸ್ ಆಗಿದೆಯೋ ಅದಕ್ಕೂ ಸಹ ನಾವು ಕಂಪೆನ್ಸೇಷನ್ನ ವ್ಯವಸ್ಥೆ ಮಾಡ್ತೀವಿ.
ಭಾರಿ ಮಳೆಯಿಂದಾಗಿ ಮನೆ ಕುಸಿತ ಆಗಿರೋದು, ಜನ ಜಾನುವಾರಿಗೆ ಎಫೆಕ್ಟ್ ಆಗಿರೋದು, ಅದೇ ರೀತಿಯ ಪ್ರಕರಣಗಳು ಎಷ್ಟಾಗಿದೆ ಮೇಡಮ್?
ಜನ ಮತ್ತು ಜಾನುವಾರುಗಳಿಗೆ ಎಫೆಕ್ಟ್ ಆಗಿರೋವಂಥದ್ದು ಯಾವುದೇ ರೀತಿಯ ಸಕಲೇಶ್ಪುರದಲ್ಲಿ ಪ್ರಕರಣಗಳಾಗಿಲ್ಲ. ಮನೆಗಳು ಕುಸಿತಿರೋದು ಈಗ ಲಾಸ್ಟ್ 2 ಡೇಸಿಂದನೇ ಒಂದು 10-14 ಮನೆಗಳು ಕುಸಿತಿದೆ. ಅದಕ್ಕೆ ರಿಪೋರ್ಟ್ಸ್ ನಮ್ಮ RIVS ಹಾಕ್ತಿದ್ದಾರೆ. ಪ್ಲಸ್ ಒಂದು ಅಷ್ಟು ಕಡೆ ರೋಡ್ಸಲ್ಲೆಲ್ಲ ಮರಗಳು ಬೀಳ್ತಾ ಇರೋದನ್ನು ಸಹ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೆಲ್ಪ್ ತೊಗೊಂಡು PWD ಅವರು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತಿದ್ದಾರೆ. ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಂಥ ಕಡೆ ಎಲ್ಲ ನಾವು JCBಸನ್ನ ಸಹ ಎಮರ್ಜೆನ್ಸಿಗೆ ಅಲ್ಲೇ ಇಡಿಸಿದ್ದೀವಿ. ಸೊ ಮರ ಎಲ್ಲಾದರೂ ಬಿದ್ದಲ್ಲಿ ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಸೋವಂಥ ಕ್ರಮಗಳನ್ನು ಸಹ ತೊಗೊತಿದ್ದೀವಿ.
ಭಾರಿ ಮಳೆ ಆಗ್ತಾದೆ, ಜನರಿಗೆ ಯಾವ ರೀತಿಯ ಒಂದು ಮೆಸೇಜನ್ನು ಕೊಡ್ತೀರಾ?
ಸೊ ಈಗ ಮಳೆ ನಿನ್ನೆ ಎಲ್ಲ ನಮಗೆ ಇಲ್ಲಿ ಆರೆಂಜ್ ಅಲರ್ಟ್ ಆಗಿರೋದ್ರಿಂದ ಆಲ್ರೆಡಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಶಾಲಾ ಮಕ್ಕಳಿಗೆಲ್ಲ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಸೊ ಜನರು ಸಹ ಆದಷ್ಟು ಸಹ ಹೊರಗಡೆ ಬರೋದನ್ನು ಅವಾಯ್ಡ್ ಮಾಡಿ ಸ್ವಲ್ಪ ಪ್ರಿಕಾಷನ್ಸ್ನ ತಗೋಬೇಕಾಗಿ ನಾನು ವಿನಂತಿ ಮಾಡ್ಕೊತೇನೆ.
ಇದು ಸಕಲೇಶ್ಪುರ ವಿಭಾಗದ AC ಶ್ರುತಿ ಅವರ ಮಾಹಿತಿ. ಸಕಲೇಶ್ಪುರ ತಾಲೂಕಿನಲ್ಲಿ ಭಾರಿ ಮಳೆಯಿಂದಾಗಿ ಆಸ್ತಿಪಾಸ್ತಿ ಹಾನಿಯಾಗಿದೆ, ಜೊತೆಗೆ ಜಾನುವಾರುಗಳಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಿಲ್ಲ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಹಾಸನದಿಂದ ಕ್ಯಾಮ್ರಾಮನ್ ಶರತ್ ಜೊತೆ ಹರೀಶ್, Asianet Suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.